ಜೀವನ ಯಾವ ತರಹ ಅಂದರೆ ಬಯಸಿದ್ದು ಸಿಗುವುದಿಲ್ಲ, ಅಂದುಕೊಂಡಿದ್ದು ಆಗುವುದಿಲ್ಲ, ಇಷ್ಟಪಟ್ಟಿದ್ದು ಇರುವುದಿಲ್ಲ, ಇರುವುದು ಇಷ್ಟವಾಗುವುದಿಲ್ಲ. ಅರ್ಥವಾಗದ ಜೀವನ. ರಸ್ತೆಯಲ್ಲಿ ವೇಗಕ್ಕೆ ಮಿತಿಯಿದೆ, ಬ್ಯಾಂಕಿನಲ್ಲಿ ಹಣಕ್ಕೆ ಮಿತಿಯಿದೆ, ಪರೀಕ್ಷೆಗಳಲ್ಲಿ ಸಮಯದ ಮಿತಿಯಿದೆ, ಆದರೆ ಆಲೋಚನೆಗೆ ಮಿತಿಯಿಲ್ಲ. ಆದ್ದರಿಂದ ಯಾವಾಗಲೂ ಉತ್ತಮವಾದದ್ದನ್ನು ಯೋಚಿಸಿ ಮತ್ತು ಉತ್ತಮವಾದದ್ದನ್ನು ಸಾಧಿಸಿ. ಭಯಪಟ್ಟು ಕುಳಿತುಕೊಂಡರೆ ಬದುಕುವುದು ಅಸಾಧ್ಯ. ತಪ್ಪು ಸರಿಯೇ ಹೆಜ್ಜೆ ಹಾಕಿ ನೋಡಿ. ಗೆದ್ದರೆ ಮುಂದಕ್ಕೆ ನಡೆಸುತ್ತದೆ, ಸೋತರೆ ಮುಂದೆ ನೀವು ಏನು ಮಾಡಬೇಕೆಂದು ಕಲಿಸುತ್ತದೆ. ಬೇಡ ಎಂದವರಿಗೆ ಕಷ್ಟವಾಗುವ ಬದಲು ಬೇಕು ಎಂದವರಿಗೆ ಬೆಳಕಾಗು. ಸಮಯಕ್ಕೆ ಸಿಗದ ವಸ್ತು, ಸಮಯಕ್ಕೆ ಬಾರದ ವ್ಯಕ್ತಿ ಎರಡೂ ವ್ಯರ್ಥ. ಯಾವ ವ್ಯಕ್ತಿ ನಮ್ಮ ಖುಷಿಗಾಗಿ ಸೋಲುತ್ತಾನೋ ನಾವು ಅವನ ಹತ್ತಿರ ಯಾವತ್ತೂ ಗೆಲ್ಲೋಕೆ ಆಗುವುದಿಲ್ಲ. ಮಾತು ಬರುತ್ತೆ ಅಂತ ಅತಿಯಾಗಿ ಮಾತನಾಡಬಾರದು, ಏಕೆಂದರೆ ಆ ಮಾತು ಒಬ್ಬರನ್ನು ನಗಿಸುತ್ತೆ, ಮತ್ತೊಬ್ಬರನ್ನು ಅಳಿಸುತ್ತೆ. ಕಾಲು ಜಾರುವುದರಿಂದ ಆಗುವ ಅನಾಹುತಕ್ಕಿಂತ ನಾಲಿಗೆ ಜಾರುವುದರಿಂದ ಆಗುವ ಅಪಾಯವೇ ಹೆಚ್ಚು. ಬಳಸಿಕೊಂಡವರನ್ನು ಮರೆತು ಬಿಡಬೇಕು, ಆದರೆ ಬೆಳೆಸಿದವರನ್ನು ಯಾವತ್ತೂ ಮರೆಯಬಾರದು. ತೊಂದರೆಗಳಿಗೆ ಎರಡು ಕಾರಣವಂತೆ. ಒಂದು ಕೆಟ್ಟವರ ಮೇಲೆ ನಂಬಿಕೆ ಇಡುವುದು, ಇನ್ನೊಂದು ಒಳ್ಳೆಯವರ ಮೇಲೆ ಸಂಶಯ ಪಡುವುದು. ಜೀವನದಲ್ಲಿ ಪ್ರೀತಿಸುವವರು ಸಿಗುತ್ತಾರೆ, ಕಾಳಜಿ ಮಾಡುವವರು ಸಿಗುತ್ತಾರೆ, ಆದರೆ ಅರ್ಥ ಮಾಡಿಕೊಳ್ಳುವವರು ಸಿಗುವುದು ತುಂಬ ಕಷ್ಟ. ಪ್ರಪಂಚಕ್ಕೆ ಒಳ್ಳೆಯವರಾಗದಿದ್ದರೂ ಪರವಾಗಿಲ್ಲ, ಆದರೆ ನೀನೇ ಪ್ರಪಂಚ ಎನ್ನುವವರಿಗೆ ಒಳ್ಳೆಯವರಾಗಿ ಸಾಕು. ಜೀವನ ಇರುವುದೇ ಎರಡು ದಿನ, ಒಂದು ನಿನ್ನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ.
ಮನುಷ್ಯ ಅದು ಎಷ್ಟು ಹಣ ಗಳಿಸಿ ಶ್ರೀಮಂತರಾದರೇನು, ಅವನ ಮನಸ್ಸಲ್ಲಿ ಕರುಣೆ, ಪ್ರೀತಿ ಇಲ್ಲ ಅಂತ ಅಂದರೆ ಅವನು ಬಡವರಲ್ಲೇ ಕಡು ಬಡವ. ಸಿರಿತನದಲ್ಲೂ ಬಡತನದಲ್ಲೂ ಏಕರೀತಿಯಾಗಿ ಜೊತೆಯಲ್ಲಿ ನಿಲ್ಲುವವನೇ ನಿಜವಾದ ಸ್ನೇಹಿತ. ಎಲ್ಲ ಸಂಬಂಧಗಳನ್ನು ನೋಡಿದೆ, ನಿಜವಾಗಿಯೂ ನನ್ನವರೆನಿಸಿಕೊಂಡಿದ್ದು ತಂದೆ ತಾಯಿ ಮಾತ್ರ, ಬಿಟ್ಟರೆ ಮತ್ಯಾರೂ ನನ್ನವರಾಗಲಿಲ್ಲ. ತಪ್ಪುಗಳನ್ನು ಸುಧಾರಿಸಬಹುದು, ತಪ್ಪು ತಿಳುವಳಿಕೆಯನ್ನು ಸುಧಾರಿಸಬಹುದು, ಆದರೆ ತಪ್ಪು ಯೋಚನೆಯನ್ನು ಯಾವತ್ತೂ ಸುಧಾರಿಸಲು ಸಾಧ್ಯವಿಲ್ಲ. ಜೀವನದ ಕೆಲವು ಸಮಸ್ಯೆಗಳಿಗೆ ನಾವು ನಡೆದು ಬಂದ ದಾರಿ ಹಾಗೂ ತೆಗೆದುಕೊಂಡ ನಿರ್ಧಾರಗಳೇ ಕಾರಣವಾಗಿರುತ್ತದೆ. ಉತ್ತಮ ವಿಚಾರ ಮತ್ತು ಒಳ್ಳೆಯ ಆಲೋಚನೆಗಳಿಗೆ ವಯಸ್ಸಿನ ಮಿತಿ ಎಂಬುದೇನಿಲ್ಲ. ಆದರೆ ಅವು ಅನುಭವಗಳು ಹೆಚ್ಚಾದಂತೆ ಪರಿಪಕ್ವವಾಗುತ್ತಾ ದೃಢತೆ ಪಡೆಯುತ್ತವೆ.